Hi all, welcome to LRsview channel. ಇವತ್ತು ನಾನು ರಾಜಮುಡಿ ರೈಸಿಂದ ಹೇಗೆ ಅನ್ನ ಮಾಡ್ಕೊಳ್ಳೋದು ಮತ್ತು ಇದರ ಬೆನಿಫಿಟ್ ಏನು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋದಲ್ಲಿ ನಾನು ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿರುತ್ತೆ ರಾಜಮುಡಿ ರೈಸ್ ಅಂತ ಹೇಳಿದ್ರೆ ಇದು ತುಂಬಾ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದನ್ನು ನಾನೀಗ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕುದಿಯೋ ನೀರಿಗೆ ಒಂದು ಅರ್ಧ ಪಾತ್ರೆಯಷ್ಟು ನೀರು ಹಾಕಿ ನಾನು ಒಂದು ಲೋಟದಷ್ಟು ನಾನಿಲ್ಲಿ ಅಕ್ಕಿನ ಹಾಕಿ ಕುದಿಯೋಕ್ಕೆ ಇಟ್ಕೊತಾ ಇದ್ದೀನಿ. ಇಲ್ಲಿ ಹೆಚ್ಚಾಗಿ ಜಿಂಕ್ ಇರುತ್ತೆ, ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡೋದ್ರ ಜೊತೆಗೆ ಇದು ಬೋನ್ ಸ್ಟ್ರೆಂತ್ನು ಕೂಡ ಸ್ಟ್ರಾಂಗ್ ಮಾಡುತ್ತೆ, ಹಾರ್ಟ್ಗೂ ಕೂಡ ತುಂಬ ಒಳ್ಳೆಯದು. ಹಾಗೆ ಟೈಪ್ 2 ಡಯಾಬಿಟೀಸ್ ಇರೋರಿಗೆ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ, ಡಯಟ್ಗೂ ಕೂಡ ಬೆಸ್ಟ್ ಅಂತ ಹೇಳ್ಬೋದು. ಮತ್ತು ಡಯಟರಿ ಫೈಬರ್ ಇರೋದ್ರಿಂದ ನಿಮಗೆ ತುಂಬಾ ಡೈಜೆಷನ್ಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ತೀನಿ. ಇದು ಆರ್ಗ್ಯಾನಿಕ್ ರೈಸ್ ಕೂಡ ಸಿಗುತ್ತೆ. ನಾನು ತೊಗೊಂಡಿರೋದು 1 kgಗೆ 279 ರೂಪಾಯಿಗೆ ಸಿಗುತ್ತೆ. ನಿಮಗೆ ಆನ್ಲೈನ್ಲೂ ಕೂಡ ಇದು ಅವೈಲೇಬಲ್ ಇದೆ. ನೋಡಿ, ಇದನ್ನು ನಿಮಿಷ ಆದರೂ ಚೆನ್ನಾಗಿ ಹೀಗೆ ಕುದಿಸ್ಬೇಕಾಗುತ್ತೆ. ನೀವು ಕುಕ್ಕರ್ಲಿ ಹಾಕಿ ಕೂಗ್ಸೋಕೆ ಹೋಗಬೇಡಿ. ಹೀಗೆ ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಕರೆಕ್ಟಾಗಿ ಬೇಯುತ್ತೆ ಅಂತ ಹೇಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ಚೆಕ್ ಮಾಡಿ. ಬೆಂದಿದೆ ಅಂತ ಗೊತ್ತಾದರೆ ನಂತರ ನೀವು ಈ ನೀರನ್ನ ಬಸ್ಕೊಬೇಕಾಗತ್ತೆ. ನೀರನ್ನೆಲ್ಲ ನೀಟಾಗಿ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಅಥವಾ ಸ್ಟೈನರ್ಗೆ ಹಾಕಿ ಬಸ್ಕೊಂಡ್ರೆ ನಿಮಗೆ ನೀಟಾಗಿ ಬೇಗ ರೆಡಿ ಆಗಿಬಿಡುತ್ತೆ. ರಾಜಮುಡಿ ರೈಸು ಮಾಡೋದು ಎಷ್ಟು ಸುಲಭ ಅಂತ ನಿಮಗೆ ಗೊತ್ತಾಯ್ತಲ್ವಾ? ನೀವು ಕೂಡ ಈ ಅಕ್ಕಿನ ಬಳಸಿದರೆ ನಿಮಗೆ ಇದ್ರ ಬೆನಿಫಿಟ್ ಹೇಗೆ ಅನಿಸುತ್ತೆ ಅಂತ ಹೇಳಿ. ನೋಡಿದ್ರಲ್ವ ಎಷ್ಟು ನೋಡಿ ಉದುರುದುರಾಗಿ ಬಿಡಿ ಬಿಡಿಯಾಗಿದೆ ಅಂತ. ತಣ್ಣಗಾದ ನಂತರ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you all.